ಬಿಡದಿ ಟೌನ್ಶಿಪ್ ನಿರ್ಮಾಣಕ್ಕಾಗಿ ಸ್ವಾಧೀನಪಡಿಸಿಕೊಳ್ಳುವ ಭೂಮಿಗೆ ಸೂಕ್ತ ಪರಿಹಾರ ಕಲ್ಪಿಸುವ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ರೈತರ ಪರವಾದ ತೀರ್ಮಾನ ಕೈಗೊಂಡಿರುವುದನ್ನು ಸ್ವಾಗತಿಸುತ್ತೇವೆ ಎಂದು ಮಾಜಿ ತಾಲೂಕ್ ಪಂಚಾಯಿತಿ ಸದಸ್ಯ, ರೈತ ಮುಖಂಡ ಹೊಸೂರು ರಾಜಣ್ಣ ತಿಳಿಸಿದರು. ಬಿಡದಿ ಹೊರವಲಯದ ರೆಸಾರ್ಟ್ನಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ ಹದಿನೆಂಟು ವರ್ಷಗಳಿಂದ ಹೋರಾಟ ನಡೆಸುತ್ತಿದ್ದ ರೈತರ ಪರವಾಗಿ ಉತ್ತಮ ತೀರ್ಮಾನ ತೆಗೆದುಕೊಳ್ಳಲು ಕಾರಣರಾದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಮಾಜಿ ಸಂಸದ ಡಿಕೆ ಸುರೇಶ್, ಶಾಸಕ ಬಾಲಕೃಷ್ಣ ಹಾಗೂ ಗ್ರೇಟರ್ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷ ಗಾಣಕಲ್ ನಟರಾಜ್ ಅವರಿಗೆ ಅಭಿನಂದನೆ ಸಲ್ಲಿಸುವುದಾಗಿ ಹೇಳಿದರು. ಇನ್ನು ರೈತರ ಹೋರಾಟವನ್ನ ನಾವು ಗೌರವಿಸುತ್ತೇವೆ. ಟೌನ್ಶಿಪ್ ಯೋಜನೆಯಲ್ಲಿ ಅರ್ಧ ಎಕರೆ ಭೂಮಿ ಕಳೆದುಕೊಳ್ಳುವ ರೈತನು ನೆಮ್ಮದಿಯ ಜೀವನ ನಡೆಸಬೇಕು. ಕಟ್ಟಕಡೆಯ ರೈತನಿಗೂ ನ್ಯಾಯ ಸಿಗುವ ವಿಶ್ವಾಸವಿದೆ. ಆದರೆ ರಾಜಕೀಯ ಕಾರಣಕ್ಕಾಗಿ ಚಳುವಳಿ ನಡೆಸುತ್ತಿರುವ ಹೋರಾಟಗಾರರು ರೈತರಲ್ಲಿ ಗೊಂದಲ ಮೂಡಿಸುತ್ತಿದ್ದಾರೆ ಎಂದು ಹೊಸೂರು ರಾಜಣ್ಣ ಟೀಕಿಸಿದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ರೈತ ಮುಖಂಡರಾದ ಕೃಷ್ಣಮೂರ್ತಿ, ಸಿದ್ದರಾಜು, ರಾಮಾಂಜನೇಯ, ಶಿವಕುಮಾರ್ ಹಾಗೂ ರೈತ ಮುಖಂಡರು ಉಪಸ್ಥಿತರಿದ್ದರು.
ಆ ಒಂದು ಘಟ್ಟದಲ್ಲಿ ಇಷ್ಟೆಲ್ಲ ಹದಿನೆಂಟು ವರ್ಷದ ಒಂದು ಹೋರಾಟಕ್ಕೆ ನಿನ್ನೆ ಒಂದು ಅಂತಿಮವಾದ ಒಂದು ರೂಪ ಸಿಕ್ತು ಅಂತ ನನ್ನ ಅಭಿಪ್ರಾಯ. ನಿನ್ನೆ ಅದಕ್ಕೆ ಒಂದು ಉತ್ತಮವಾದ ಒಂದು ಇದನ್ನು ಅವರು ಪ್ರಾಜೆಕ್ಟನ್ನು ಅನೌನ್ಸ್ ಮಾಡೋರೆ. ಅದರಲ್ಲಿ ಸಣ್ಣ ಪುಣ್ಣ ವ್ಯತ್ಯಾಸಗಳು ಬಂದರೆ, ಸ್ವಲ್ಪ ಡಿಫರೆನ್ಸ್ ಇದ್ದರೆ ನಾವು ರೈತರುಗಳನ್ನ ಮತ್ತೆ ಇನ್ನೊಂದು ಸಣ್ಣ ಬಣ್ಣ ಇದ್ದರೆ ನಾವು ನಾವು ಮಾತಾಡಿಕೊಂಡು ಅವ್ರ ಗಮನಕ್ಕೆ ತರ್ತೀವಿ. ಬೇರೆ ಬೇರೆ ಅಲ್ಲಿ ಎಲ್ಲ ಥರದ ಇದನ್ನು ಹೇಳೋರೆ. ರೈತರಿಗೆ ಏನು ಫಿಫ್ಟಿ ಕೊಡ್ತೀವಿ, ಏನು ಏನು ಪರ್ಸೆಂಟ್ ಕೊಡ್ತೀವಿ, ಏನು ರೇಟ್ ಕೊಡ್ತೀವಿ, ಮತ್ತು ಬಡ ರೈತರಿಗೆ ಏನು ಕೊಡ್ತೀವಿ, ಕೂಲಿ ಕಾರ್ಮಿಕರಿಗೆ ಏನು ಕೊಡ್ತೀವಿ, ಎಲ್ಲ ಹಂತ ಹಂತವಾಗಿ ಪ್ರತಿಯೊಂದನ್ನು ಕೂಡ ಬಿಡಿಸಿ ಬಿಡಿಸಿ ಹೇಳೋರೆ. ಇಲ್ಲಿ ಇಲ್ಲಿ ಒಂದು ಸ್ವಲ್ಪ ರೈತರಿಗೆ ಗೊಂದಲ ಮಾಡು, ಹೋರಾಟಗಾರರು ಸ್ವಲ್ಪ ಗೊಂದಲ ಮಾಡೋದು, ಅದೇನು ಮಾಡೋಕ್ಕಾಗಲ್ಲ, ಅದು ಸಹಜ. ಅವ್ರು ಮಾಡಿದರು. ಇಲ್ಲಿ ನಿಮ್ಗೆ ದುಡ್ಡು ಕೊಡಲ್ಲ, ಏನು ಕೊಡಲ್ಲ, ಆಮೇಲೆ
ಜಮೀನು ನಿಮ್ಮ ಅಡ ಇಟ್ಬಿಡ್ತಾರೆ.
ಜಮೀನು ನಿಮ್ದು ಅಡ ಇಟ್ಬಿಟ್ಟು ಯಾರಿಗೋ ಮಾರಾಕ್ಬಿಟ್ಟು ಏನೋ ಮಾಡ್ತಾರೆ, ನಿಮಗೆ ಆ ರೇಟಲ್ಲಿ ಕೊಡ್ತಾರೆ, ಎಂಬತ್ತು ಲಕ್ಷ ಕೊಡ್ತಾರೆ, ಎಪ್ಪತ್ತು ಲಕ್ಷ ಕೊಡ್ತಾರೆ, ಎಲ್ಲ ಬೇರೆ ಬೇರೆ ಗೊಂದಲಗಳನ್ನು ಹೇಳಿ ನಿಮಗೆ ಅವ್ರಿಗೆ ಸಾಕಷ್ಟು ಮಾಡಿದರು. ಅದು ಏನು ಗೊತ್ತಿಲ್ಲ, ಅದು ಅವ್ರ ಹೋರಾಟದ ರೂಟ್ ರೂಪ ಅದೇನಾರು ಮಾಡ್ಕೊಳ್ಳಿ. ಆದರೆ ನಾವು ಹಿಮ್ಮೆಟ್ಟಲಿಲ್ಲ. ನಾವು ಯಾವತ್ತೂ ಕೂಡ ನಮ್ಮದೇ ಆದ ಹೋರಾಟವನ್ನು ಮಾಡೋಕ್ಕೆ ನಮಗೆ ಪೂರ್ತಿ ಸಹಕಾರ ಕೊಟ್ಟವ್ರೆ. ಇವತ್ತು ಅದಕ್ಕೆ ಒಂದು ಉತ್ತಮವಾದಂಥ ಒಂದು ಇದನ್ನು ಈ ಟೌನ್ಶಿಪ್ನ ಯಾವ ರೀತಿ ಮಾಡಬೇಕು, ರೈತರಿಗೇನು ಕೊಡಬೇಕು, ರೈತರನ್ನ ಪಾರ್ಟ್ನರ್ಶಿಪ್ ಮಾಡಿಕೊಂಡು ಅವರು ಮುಂದೆ ಅವರ ಜೀವನ ಮಟ್ಟವನ್ನು ಸುಧಾರಿಸ್ಕೊಳ್ಳಿ, ಅಲ್ಲಿ ಕೂಲಿ ಮಾಡ್ತಕ್ಕಂಥ ಪ್ರತಿಯೊಬ್ಬರೂ ಕೂಡ ಅಲ್ಲಿ ಬದುಕಬೇಕು, ಅರ್ಧ ಎಕರೆ ರೈತನೂ ಕೂಡ ಅಲ್ಲಿ ಜೀವನ ಮಾಡಬೇಕು ಅನ್ನೋ ಥರಕ್ಕೆ ಒಂದು ಪ್ರಾಜೆಕ್ಟ್ ಮಾಡವ್ರೆ. ಅದನ್ನು ಉತ್ತಮವಾದ ಮಾಡವ್ರೆ. ಅದರಲ್ಲಿ ಸಣ್ಣ ಪಣ್ಣ ವ್ಯತ್ಯಾಸ ಇದ್ದರೆ ಇನ್ನೂ ನಾವು ಅದಕ್ಕೆ ಅವಕಾಶ ಇದೆ, ಸ್ವಲ್ಪ ವ್ಯತ್ಯಾಸಗಳೇನಾಗಿದ್ದರೆ ನಾವು ಇನ್ನೂ ಅವ್ರ ಗಮನಕ್ಕೆ ತರ್ತೀವಿ, ತಂದು ಮಾಡ್ತೀವಿ. ಈಗ ಯಾಕೆ ಅಂದರೆ ಕಾಲ ಹೋದಂಗೆ ನಾವು ಬದಲಾವಣೆಗಳನ್ನು ಮಾಡಬೇಕು. ಇಲ್ಲಿ ಏನಾಗುತ್ತೆ ನಿಮ್ಗೆ ಇನ್ನು ಇನ್ನೊಂದು ಗಮನಕ್ಕೆ ತರ್ತೀನಿ. ಇಲ್ಲಿ ಮೂವತ್ತರಿಂದ ಮೂವತ್ತೈದರಿಂದ ನಲವತ್ತು ಪರ್ಸೆಂಟ್ ರೈತರು ಆಲ್ರೆಡಿ ಜಮೀನುಗಳು ಮಾರ್ಕೊಂಡಿದ್ದಾರೆ.
ಇಲ್ಲಿ ಈಗ ಪ್ರತಿಯೊಬ್ಬರೂ ಅದು ಮಾರೋದು ನಿರಂತರವಾದ. ನಾವು ರೈತರುಗಳು ದುಡ್ದು ನಾವೊಂದು ಮದುವೆ ಕಟ್ಟೋಕೋ ಮಾಡೋಕ್ಕೋ ಒಂದು ಮನೆ ಕಟ್ಟೋಕೋ ಒಂದು ಕಾರ್ ತಗೊಳ್ಳೋಕೋ ನಮಗೆ ಸ್ವಂತ ಇಲ್ಲ. ಅನಿವಾರ್ಯವಾಗಿ ಮಾರ್ಕೊಳ್ಳೋಕ್ಕೆ ಹೊರಟವ್ರೆ. ಅದು ಬೇರೆ ಬೇರೆ ರೇಟಲ್ಲಿ ಹೋಯ್ತದೆ. ಅದು ರಿಯಲ್ ಎಸ್ಟೇಟ್ ವ್ಯಾಪಾರಗಳು ನಾವೇನು ಮಾಡೋಕ್ಕಾಗಲ್ಲ. ಅವ್ನು ಕೊಡೋನು ಅವ್ನು ತಗೊಳ್ಳೋನು. ಅದು ಈಗ ಇವತ್ತು ರೈತರಿಗೆ ಎಂಥ ಅನುಕೂಲ ಆಗಿದೆ ಅಂತಂದರೆ, ನನಗೆ ಸಾಕಷ್ಟು ಜನ ಫೋನ್ ಮಾಡೋರು, ನೀವೇನೋ ಮುಂದ್ಗಡೆ ಇದ್ದೀರಿ, ರೋಡಲ್ಲಿದ್ದೀರಿ, ಮಸ್ತಾಗದೆ, ನಮ್ಮಂಥವ್ರ ಕತೆ ಏನಪ್ಪ ಅನ್ನೋರು. ಇಲ್ಲ ರಪ್ಪ, ನಿನಗೂ ಅನುಕೂಲ ಆಗುವಂಥ ರೇಟನ್ನೇ ನಾವು ಮಾಡ್ತೀವಿ, ನಿನಗೆ ಎಲ್ರಿಗೂ ಇಲ್ಲೆಲ್ಲ ಪ್ರತಿಯೊಬ್ಬ ಕಟ್ಟ ಕಡೆಯಲ್ಲಿರೋ ಮೂಲೆಯಲ್ಲಿರ್ತಕ್ಕಂಥ ರೈತರಿಗೂ ಇವತ್ತು ಒಂದು ಅನುಕೂಲ ಆಗುತ್ತೆ. ಇವತ್ತು ಇವತ್ತು ಅವ್ನ ರೇಟು ಬೇರೆ ಥರಕ್ಕೆ ಹೋದಾಗ ಅದು ಎಷ್ಟಕ್ಕೆ ಹೋಗೋದು ರಿಯಲ್ ಎಸ್ಟೇಟ್ಗೆ ಅವರು ಅನಿವಾರ್ಯತೆ ಮಾರಲೇಬೇಕು. ಯಾವುದೇ ಕಾರಣಕ್ಕೂ ಅವನ ಕಷ್ಟಕ್ಕೆ ಯಾರೂ ಏನು ಮಾಡೋಂಗಿಲ್ಲ, ಮಾರಲೇಬೇಕು. ಇವತ್ತು ಅಂಥ ರೈತರದ್ದು ಪ್ರತಿಯೊಬ್ಬ ಸಣ್ಣ ರೈತರಿಂದ ಹಿಡಿದು ಮೂ ಯಾವುದೋ ದಾರಿ ಇಲ್ಲದೆ ಇರೋ ರೈತನಿಗೂ ಕೂಡ ಇವತ್ತು ಒಂದು ಅನುಕೂಲ ಆಯ್ತದೆ ಅಂಥ ಒಂದು ಪ್ರಾಜೆಕ್ಟನ್ನು ಮಾಡೋರೆ. ಇದರಲ್ಲಿ ನಮಗೆ ಸಹಕಾರ ಕೊಟ್ಟಂಥ ಎಲ್ಲ ಈಗ ನಮ್ಮ ಶಾಸಕರಾಗಿರ್ಬೋದು, ನಮ್ಮ D K C D C M sir Shivakumar ಸಾಹೇಬ್ರಾಗ್ಬೋದು, ನಮ್ಮ ಡಿ ಕೆ ಸುರೇಶ್ ಅವ್ರು ಸಹ ಆಗ್ಬೋದು, ಮತ್ತು ನಮ್ಮ ಗ್ರೇಟರ್ ಬೆಂಗಳೂರು ಅಂತ ಏನು ಮಾಡಿದ್ರು ಅದಕ್ಕೆ ನಟರಾಜ್ ಅಧ್ಯಕ್ಷರಾದರು, ಅವ್ರನ್ನೂ ಕೂಡ ಕೆಲವು ಬೈದರು. ಬಟ್ ನಟರಾಜ್ ಅವರು ಕೂಡ ನಮಗೆ ನಾವು ಅವು ಸಾಕಷ್ಟು ಒತ್ತಡ ಮಾಡಿದ್ವಿ. ಆಯ್ತಣ್ಣ, ನೀವೇನು ಹೇಳ್ತೀವಿ ಅದನ್ನೆಲ್ಲ ನಾನು ಸಾಹೇಬ್ರ ಮುಂದೆ ತರ್ತೀವಿ ತರ್ತೀನಿ ಅಂತಲೂ ಆಯಪ್ಪನೂ ಹೇಳಿ ಅವರು ಕೂಡ ಸಹಕಾರ ಕೊಟ್ಟವ್ರೆ. ಎಲ್ಲರ ಸಹಕಾರದಿಂದ ಇದು ನಮ್ಮನ್ನ ಒಂದು ಉತ್ತಮವಾದ ಒಂದು ಇದನ್ನು ಅವರು ಪ್ರಾಜೆಕ್ಟ್ ಕೊಟ್ಟವ್ರೆ ಅಂತ ನನ್ನ ಅನುಭವ. ಅದಕ್ಕೆ ರೈತರ ಒಪ್ಪಿಗೆ ಇದೆ ಅಂತ. ಇನ್ನೂ ವ್ಯತ್ಯಾಸಗಳಿದ್ರೆ ಸಣ್ಣ ಪಣ್ಣ ಇದ್ದರೆ ಅದನ್ನು ಬದಲು ನಾವು ಚೇಂಜ್ ಮಾಡಿಕೊಡ್ತೀವಿ. ಅದನ್ನ ಸ್ವಲ್ಪ ಅವ್ರ ಗಮನಕ್ಕೆ ತರ್ತೀವಿ. ಅದು ಚೇಂಜ್ ಮಾಡೋ ಶಕ್ತಿ ನನಗಿರಲ್ಲ, ಅವ್ರ ಗಮನಕ್ಕೆ ತರ್ಬೋದು, ನಾವು ತರ್ತೀವಿ ಅದನ್ನು ಅಂತ ಹೇಳಿ. ಈ.